ಜೈ ಆಂಜನೇಯ ರಾಮ ವಿರೋಧಿಗಳನ್ನು ಶಿಕ್ಷಿಸೋ. ರಾಮಾಯಣದ ಕಥೆಯೊಳು ಬಂದು ರಾಮ ಸ್ಮರಣೆ ಕೊಡು. ರಾಮ ಸೇವೆಯ ದಾಸ ಭೀಮ.
ಆ ವಾಕ್ಯ ತುಂಬಿದೊಂದು ಸಂಸಾರ ಪೂಜೆ ಅಂತೊಂದು ಮತ್ತೆ ಲೋಕ ಪ್ರಚಾರ ಅಂತೊಂದು ಗೋಡಾಯಿತಿ ವಿದ್ಯಾದಾನ ಜ್ಞಾನ ಗೋಸೇವೆ ಏತ್ ಅಂಪೇರ್ ಅಂಬೋರ್ ಪಂಡ ಸಾಧ್ಯ ಅಲ್ಲಿ ಸೇವೆ ದೇವರು ಗುರು ಮುಖೇನ ಗುರು ಅಂಬ ಗುರು ಶಿಷ್ಯರ ಮುಖಾಂತರ ಅಂತ ಶಿಷ್ಯರು ಒಂದು ಒಟ್ಟೊಂದು ಅನುಭವ ಈ ಅಂಚೆ ಬಲ್ಲ ಒಂದು ಯಾಗ ಅದು ದೇವರು ಬೇರೆ ಆ ಆಚಾರ ಪಾದ ಧೂಳು ಧೂಳು ಬಂದೆಲ್ಲ ಈ ಜಾಗ ಬಂದೆಲ್ಲ ಪಾದ ಧೂಳು ಕೋಟಿ ಆಚಾರ್ಯ ಅವತಾರ ಇಬ್ಬಳು ಬಂದ ದೇವತಾಗೂ ಬಂದು ನಮಸ್ಕಾರ ಅಂತ ಹೇಳಿದ್ರು. ಆ ಪಾದ ಧೂಳು ಬಂದ ಕಿರೀಟ ಸಾಕಿದೆ ಪಾದ ಧೂಳು ಬಂದ ಆಗ ಮಧ್ಯ ಮಾಡಿದ್ರು. ಹಂಗೆ ಬಂದೇನೆಲ್ಲ ಪಾದ ಧೂಳು ಇರ್ತಾರೆ ಬಂದೇನೆ ಶ್ರೇಯಸ್ ಆಗ್ಬಿಡಕ ಎಲ್ಲ ಕೆಲಸ ನೀರಿನ ಕೆಲಸ ಪೊರುಳಾದ ಆ ಜ್ಞಾನ ಯಜ್ಞ ನಡೆದು ಪೊರುಳು ನಡೆದುಕೊಂಡು ನಿತ್ಯ ಅತಿಶಯಾದ ದೇವರು ಸ್ವಾಮಿ ಮುಖಾಂತರ ಅನ್ನೋದು ಹೋಗ್ಬಂದು ದೇವ್ರ ಸನ್ನಿಧ ಪ್ರಾರ್ಥನೆ ಸ್ವಾಮಿ.
ಓಂ ಗಂ ಗುರುಭ್ಯೋ ಮಹಾಗಣಪತಯೇ ನಮಃ. ಯದ್ಭಾಸ ಸಮಾಭಾಸ ಚಿದಾನಂದೈಕದೇಹವಾನ್ ಚಕ್ರಶಂಕರ ಗುರುಮಾನವೋ.
ಲಕ್ಷ್ಮೀಧರಾಭ್ಯಾಮಭಿಷಿಕ್ತಃ ಸೌಮ್ಯಮರ್ದಿಗಃ ಸೇವೆ ಮಹಾಮಂಟಪೇ मध्ये पुष्पकमासने मणिमये समयोगः अतः हरिप्रियोऽसि त्वं पूर्णकुम्भनमोसते अवशिताभ्यो महाप्रार्थनां समर्पयामि। ದೇವತಾತ್ಮಸ್ಥಾನೇ ವಿನಿಯೋಗಃ. ಓಂ ಅಗ್ನೇ ಪಂಚಮೇ ಅಗ್ನಿಮಂಡಲಮಧ್ಯಸ್ಥಂ ಚತುರ್ಬಾಹು.
ಭಟ್ರು, ಶ್ರೀಮತಿ ದಿವ್ಯಾಚಾರ್ಯ, ಪ್ರಶಾಂತ್ ಪೂಜಾರಿ, ಗೋವಿಂದ ಭಟ್ಟ, ವಿಕಾಸ್.
ಓಂ ನಮೋ ಭಗವತೆ ಮಹಾಸುದರ್ಶನ ಗೀತ್ರೆ ಜ್ವಾಲಾಮಣಿ.
ದಯವಿಟ್ಟು ವೇದಿಕೆಗೆ ಬರಬೇಕು. ಆಸೀನರಾಗಬೇಕು ಅಂತ ಸವಿನಯದಿಂದ ಪ್ರಾರ್ಥಿಸಿಕೊಳ್ತಾ ಇದ್ದಾರೆ. ಉಪ ಸಮಿತಿಯ ವತಿಯಿಂದ ಪೂಜ್ಯ ಶ್ರೀಪಾದಂಗಳವರಿಗೆ ಗುರ್ಮೆ ಸುರೇಶ್ ಶೆಟ್ರು, ಎಂ ಇ ಪ್ರಾಣಿಕರು, ವಿನಯ್ ಪ್ರಸಾದ್ ಭಟ್ರು, ರಾಘವೇಂದ್ರ ಭಟ್ರು, ಬೇಕಾ ನಾಗರಾಜ್ ಬಲ್ಲಾಳ್ರು. ಕಡೆಗೆ ಬನ್ನಿ ಬನ್ನಿ. ವಿಕಾಸ್ ಅವ್ರು ಬಂದ್ರ? ಸರಿ.
ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಪಾಜಕ ಕ್ಷೇತ್ರ ಜಗದ್ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರು ಅವತರಿಸಿದ ಕ್ಷೇತ್ರ. ಪ್ರಥಮ ಹನುಮಾನ್ ಕಾರ್ಯ ಸಾಧಕ. ವಾಯುದೇವರ ಪ್ರಥಮಾವತಾರ ಹನುಮಂತ ಆದರೆ ದ್ವಿತೀಯಾವತಾರ ಭೀಮಸೇನ, ತೃತೀಯಾವತಾರ ಜಗದ್ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರು.
ಅವರು ರಚಿಸಿರುವ ಒಂದು ಕೃತಿ ದ್ವಾದಶ ಸ್ತೋತ್ರ. ಅಲ್ಲಿ ತಮ್ಮ ಪೂರ್ವಾಭಾಗದಲ್ಲಿ ಭಗವಂತ ಮಾಡಿರತಕ್ಕಂತಹ ಅನುಗ್ರಹವನ್ನು ಸ್ಮರಿಸ್ಕೋತಾ ಇದ್ದಾರೆ. ಸ್ಮರಾಮಿ ಭವಸಂತಾಪ ಹಾನಿದ ಅಮೃತ ಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ನಾನು ಹನುಮಂತನಾಗಿದ್ದಾಗ ರಾಮದೇವರು ಮಾಡಿರತಕ್ಕಂತಹ ಅನುಗ್ರಹವನ್ನು ನಾನು ಇವತ್ತಿಗೂ ನೆನಪಿಸ್ಕೋತಾ ಇದ್ದೇನೆ. ಭಕ್ತಿಗೆ ಭಗವಂತ ಒಲಿದ ಪರಿಯನ್ನು ತಾವು ಅನುಭವಿಸಿ ಆ ಭಕ್ತಿ ಸಿದ್ಧಾಂತವನ್ನು ಜಗತ್ತಿನ ಉದ್ದಗಲಕ್ಕೂ ಕೂಡ ಸಾರಿದವರು ಜಗದ್ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರು. ಆಸ್ತಿಕರೆಲ್ಲ ನಾವು ದೇವರ ಉಪಾಸನೆ ಮಾಡೇ ಮಾಡ್ತೀವಿ. ನಾವು ಮಾಡುವ ಪೂಜೆಯಲ್ಲಿ ದೇವರು ನೋಡೋದು ಯಾವುದನ್ನು? ಭಕ್ತಿಯನ್ನು. ಭಕ್ತಿಯಾದು ಅನನ್ಯ ಶಕ್ಯ ಅಹಂ ಏವಂ ದೌರ್ಜುನ. ಭಕ್ತಿ ಒಂದು ಇಲ್ಲ ಅಂತಂದ್ರೆ ಮಾಡಿದ ಎಲ್ಲ ಕರ್ಮಗಳು ಕೂಡ ವ್ಯರ್ಥ. ನಮ್ಮ ಗುರುಗಳು ಯಾವತ್ತೂ ಕೂಡ ಭಕ್ತಿ ಇರುವ ಮಹತ್ವವನ್ನು ತೋರಿಸಬೇಕು ಒಂದು ದೃಷ್ಟಾಂತ ಕೊಡ್ತಾ ಇದ್ರು. ಒಂದು ಕಡೆ ನಮ್ಮ ಒಂದು ಪಕ್ಕದಲ್ಲಿ ದೊಡ್ಡ ಕಾಗದದ ರಾಶಿ, ರದ್ದಿ ಪೇಪರ್ ಅಂತ ಕರಿತೇವೆ. ಇನ್ನೊಂದು ಬದಿಯಲ್ಲಿ ಸಣ್ಣ ಎರಡು ತುಂಡು ಪೀಸ್ ಪೇಪರ್, ಕರೆನ್ಸಿ ನೋಟ್ ಅಂತ ಕರಿತೇವೆ. ಯಾವುದಕ್ಕೆ ಬೆಲೆ ಜಾಸ್ತಿ? ಅದು ಪೇಪರ್, ಇದು ಪೇಪರ್, ಬೆಲೆ ಜಾಸ್ತಿ ಯಾವುದಕ್ಕೆ? ಸಣ್ಣ ಮಗುವಿಗೆ ಕರೆದು ಹೇಳುತ್ತೆ, ನಂಗೆ ಇದೇ ಸಾಕು ಅಂತ ಹಿಡ್ಕೊಂಡು ಓಡತ್ತೆ. ಈ ಕಡೆ ರಾಶಿ ರಾಶಿ ಮೂಟೆ ಮೂಟೆ ಇದೆ, ಅದಕ್ಕೆ ಬೆಲೆ ಇಲ್ಲ. ಭಕ್ತಿಗಿರುವ ಮಹತ್ವ ಹೀಗೆ. ನಾವು ಮಾಡುವ ಯಾವುದೇ ಪೂಜೆ ಪುನಸ್ಕಾರಗಳಲ್ಲಿ ಭಕ್ತಿಯ ಮುದ್ರೆ ಬಿದ್ದರೆ ಅದಕ್ಕೆ ಬೆಲೆ. ಆ ಕರೆನ್ಸಿ ನೋಟಿಗೆ ಬೆಲೆ ಯಾಕೆ ಬಂತು? ಯಾಕೆಂದ್ರೆ ರಾಷ್ಟ್ರದ ಮುದ್ರೆ ಬಿದ್ದಿದೆ. ರಾಷ್ಟ್ರ ಮುದ್ರೆ ಒಂದು ಬಿದ್ದಿದೆ ಎಂಬ ಕಾರಣಕ್ಕೋಸ್ಕರ ಸಣ್ಣ ಪೇಪರ್ ಪೀಸಿ ಕೂಡ ಅಷ್ಟು ಬೆಲೆ ಬಂತು. ಹಾಗೆ ನಾವು ಮಾಡುವ ಪೂಜೆ ಅದು ಎಷ್ಟು ದೊಡ್ಡದು ಸಣ್ಣ ಮುಖ್ಯ ಅಲ್ಲ, ಅಲ್ಲಿ ಭಕ್ತಿಯ ಮುದ್ರೆ ಬಿದ್ದಿದೆಯೇ? ಭಕ್ತಿಯ ಮುದ್ರೆ ಬಿದ್ದರೆ ಸಣ್ಣ ಪೂಜೆ ಕೂಡ ದೊಡ್ಡದಾಗತ್ತೆ. ಭಕ್ತಿಯ ಮುದ್ರೆ ಒಂದು ಬಿದ್ದಿಲ್ಲ, ಎಷ್ಟು ದೊಡ್ಡ ಕಾರ್ಯವೂ ಕೂಡ ಅದು ವ್ಯರ್ಥ ಆಗತ್ತೆ. ಗುರುಗಳು, ನಮ್ಮ ಗುರುಗಳು ಭಕ್ತಿಗಿರುವ ಬೆಲೆಯನ್ನು ತೋರಿಸಿರುವ ಪರಿ ಹೀಗೆ. ಅಂತಹ ಭಕ್ತಿ ಸಿದ್ಧಾಂತವನ್ನು ಜಗತ್ತಿನ ಉದ್ದಗಲಕ್ಕೆ ಸಾರಿದವರು ಜಗದ್ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರು. ಒಂದೆಡೆ ಹರಿದಾಸರ ಪರಂಪರೆ, ಇನ್ನೊಂದೆಡೆ ಅನೇಕ ತಮ್ಮ ಭಕ್ತವರ್ಗ, ಶಿಷ್ಯವರ್ಗ, ಯತಿಗಳ ಪರಂಪರೆ. ವಾದಿರಾಜರು, ಟೀಕಾರಾಯರು, ರಾಘವೇಂದ್ರ ಗುರು ಸಾರ್ವಭೌಮರು, ವ್ಯಾಸರಾಯರು, ಶ್ರೀಪಾದರಾಯರು, ಒಬ್ಬರಲ್ಲ ಇಬ್ಬರಲ್ಲ, ಅವರ ದೊಡ್ಡ ಒಂದು ಪರಂಪರೆ. ಇನ್ನೊಂದು ಕಡೆಗೆ ಪುರಂದರದಾಸರು, ಜಗನ್ನಾಥದಾಸರು, ವಿಜಯದಾಸರು, ಗೋಪಾಲದಾಸರು, ಪ್ರಸನ್ನ ವೆಂಕಟದಾಸರು, ಒಬ್ಬರಲ್ಲ ಇಬ್ಬರಲ್ಲ, ದಾಸ ಪರಂಪರೆ. ಇವೆಲ್ಲದರ ಮೂಲಕ ಆ ಭಕ್ತಿ ಸಿದ್ಧಾಂತವನ್ನು ಜಗತ್ತಿನಲ್ಲಿ ಸ್ಥಾಪನೆ ಮಾಡಿದರು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇಲ್ಲ.
ಅದರ ಅನುಕ್ರಮವಾಗಿ ಇನ್ನಜಿ
ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ. ಅಯೋಧ್ಯಾಪತಿ ಶ್ರೀರಾಮಚಂದ್ರ ಭಗವಾನ್ ಕಿ.
ಹೀಗೆ ತಾವು ತಮ್ಮನ್ನು ಜೋಡಿಸಿಕೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಪ್ರಥಮವಾಗಿ ಪರಶುರಾಮ ಭಜನಾ ಮಂದಿರ, ಹಾಗೆಯೇ ಅನುಕ್ರಮವಾಗಿ ಇನ್ನಂಜೆ ಯುವತಿ ಮಂಡಲ, ಅನುಕ್ರಮವಾಗಿ ಬ್ರಹ್ಮಶ್ರೀ ನಾರಾಯಣಗುರು ಭಜನಾ ಮಂದಿರ, ಹಾಗೆ ಭಜನಾ ವಾಹನ, ಭಜನಾ ವಾಹನದ ಹಿಂದುಗಡೆ ಒಳ್ಳೆ ಮಹಾಲಿಂಗೇಶ್ವರ ಮಕ್ಕಳ ಹಾಗೇನೆ ದೊಡ್ಡವರ ತಂಡ, ಈ ಎಲ್ಲ ತಂಡಗಳು ತಮ್ಮ
ಪೂಜ್ಯ ಶ್ರೀಪಾದಂಗಳವರ ಗೋವಿಂದ ಗೋವಿಂದ.
ಜೈ ಶ್ರೀರಾಮ್.